ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾನು ಸಾಡೇ ಸಾತ್ ಇದರ ವಿಚಾರದಲ್ಲಿ ಮಾತಾಡ್ತಿದ್ದೇನೆ. ಮಾರ್ಚ್ ಕೊನೆಯ ವಾರ ಶನಿ ಮಹಾರಾಜ ಇಲ್ಲಿ ತನಕ ಕುಂಭರಾಶಿಯಲ್ಲಿದ್ದು ಮುಂದಿನ ವಾರದಿಂದ ಶನಿ ಮಹಾರಾಜನು ಮೀನಾರಾಶಿಗೆ ಪ್ರವೇಶ ಮಾಡ್ತಾನೆ. ಸೊ ತುಂಬ ಜನ ಕೇಳ್ತಾ ಇದ್ರು, ಹಾಗಾದರೆ ಇನ್ನು ಮೇಷರಾಶಿಯವರಿಗೆ ಮುಖ್ಯವಾಗಿ ಸಾಡೇ ಸಾತ್ ಪ್ರಾರಂಭ ಆಗುತ್ತೆ, ಕಷ್ಟಗಳ ದಿನ ಬರುತ್ತಾ, ಕೆಲಸ ಹೋಗುತ್ತಾ, ಅಪಘಾತಗಳಾಗುತ್ತಾ? ತುಂಬ ಜನ ಟಿವಿಯವರು ಅಥವಾ ಜ್ಯೋತಿಷ್ಯರು ಇರ್ಬೋದು, ಯೂಟ್ಯೂಬಲ್ಲಿರ್ಬೋದು, ತುಂಬ ಜನ ಮೇಷರಾಶಿಯವರಿಗೆ ಆಗಾಗುತ್ತೆ ಹೀಗಾಗುತ್ತೆ ಈ ಥರ ನೆಗೆಟಿವ್ಸ್ ಕಮೆಂಟ್ಸ್ನೆಲ್ಲ ಕೊಡ್ತಾಯಿದ್ರು, ಅದ್ರ ಬಗ್ಗೆ ನೆಗೆಟಿವ್ ಮಾತಾಡಿದ್ರು. ಇದೆಲ್ಲ ನಿಜಾನ? ಸೊ ಇದರ ವಿಚಾರದಲ್ಲಿ ಇವತ್ತು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇದೇ ಬರ್ತಕ್ಕಂಥ 23 ಮಾರ್ಚ್ 23ರಿಂದ ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಆನ್ಲೈನ್ ಕಾರ್ಯಕ್ರಮ ನಡೆಯುತ್ತೆ. 23ರಿಂದ 27ರ ತನಕ ಸುಮಾರು 5 ದಿನಗಳ ಕಾಲ ಇರುತ್ತೆ. ಸೊ ಅದು ನಮ್ಮ ಆ್ಯಪ್ ಇರುತ್ತೆ, ಅಲ್ಲೇ ವಿಡಿಯೋ ಇರುತ್ತೆ. ಯಾರಿಗೆಲ್ಲ ಆ ವಿಚಾರವನ್ನು ಕಲಿಬೇಕು ಅವರು ಜಾಯಿನ್ ಆಗ್ಬೋದು. ಸೊ ಡಿಸ್ಪ್ಲೇ ಬರ್ತಕ್ಕಂಥ ನಂಬರ್ಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ ಅದರ ಬಗ್ಗೆ ಡೀಟೇಲನ್ನು ತಗೊಳ್ಳಿ. ದೈವರಕ್ಷೆ ಮಂತ್ರ ಸಿದ್ಧಿ. ಸೊ ಮೀನಾರಾಶಿಗೆ ಶನಿಯ ಪ್ರವೇಶ ಆಗ್ತಾ ಇದೆ. ಇಲ್ಲಿ ತನಕ ಕುಂಭರಾಶಿಯಲ್ಲಿದ್ದ ಶನಿ ಅಂದ್ರೇನೆ ಮಂದಗ್ರಹ, ಅಂದರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡಲಿಕ್ಕೆ ಶನಿ ಗ್ರಹ, ಶನಿ ಮಹಾರಾಜನು ಸುಮಾರು 2.5 ವರ್ಷ ಕಾಲಕ್ಕೂ ಜಾಸ್ತಿ ಸಮಯವನ್ನು ತಗೋತಾನೆ ಅಂತ. ಈ ವರ್ಷ ಬರೋಬ್ಬರಿ 3 ವರ್ಷದ, ಕೆಲವೊಂದು ಸಹ ಬರುತ್ತೆ 3 ವರ್ಷ, ಹತ್ತಿರ ಹತ್ತಿರ 3 ವರ್ಷ ತನಕ ಶನಿ ಮಹಾರಾಜನು ಮೀನಾರಾಶಿಯಲ್ಲಿ ಇರ್ತಾನೆ. ಸೊ ಅದರಲ್ಲೆಲ್ಲ ರೆಟ್ರೋಗ್ರೇಡ್ ಎಲ್ಲ ಆಗುತ್ತೆ, ಅದು ಬೇರೆ ವಿಚಾರ. ಮೀನಾರಾಶಿಯಲ್ಲಿದ್ದಾಗ, ಈಗ ಕುಂಭರಾಶಿಯಲ್ಲಿತ್ತು ಶನಿ, ಕುಂಭರಾಶಿಯಿಂದ ಮೀನಾರಾಶಿಗೆ, ಮೀನಾರಾಶಿ ಇದ್ದಾಗ ಈ 3 ರಾಶಿಯವರಿಗೆ ಸಾಡೇ ಸಾತ್ ಆಗುತ್ತೆ. ಯಾವುದು? ಕುಂಭರಾಶಿ, ಅದೇ ರೀತಿ ಮೀನಾರಾಶಿ, ಅದೇ ರೀತಿ ಮೇಷರಾಶಿಯವರಿಗೆ ಸಾಡೇ ಸಾತ್ ಪ್ರಾರಂಭ. ಸಾಡೇ ಸಾತ್ ಅಂದ್ರೇನು? 7.5 ವರ್ಷಗಳ ಶನಿ. ಇಲ್ಲಿ ಶನಿಯ ವಿಚಾರದಲ್ಲಿ ಮಾತಾಡ್ತಾರೆ. ಶನಿ ಅಂದರೆ ಯಾರು? ಶನಿ ಅಂದರೆ ಮಂದಗ್ರಹ, ಅಂದರೆ ಸ್ಲೋ ಆಗಿ ಹೋಗ್ತಂಥ ಗ್ರಹ. ಶನಿ ಅಂದರೆ ನ್ಯಾಯಕಾರಕ, ಶನಿ ಅಂದರೆ ಕರ್ಮಕಾರಕ. ಅದಕ್ಕೋಸ್ಕರ ಕುಂಡಲಿಯಲ್ಲಿ 10ನೇ ಮನೆಯನ್ನು ಶನಿಗೆ ಕೊಟ್ಟಿದ್ದಾರೆ. ಮೇಷರಾಶಿಯಿಂದ ಲೆಕ್ಕ ಹಾಕಿದರೆ ನೀವು 10ನೇ ಮನೆ ಅಲ್ಲಿ ನಿಮಗೆ ಶನಿಯ ಮನೆ, ಶನಿಯ ಸ್ವಕ್ಷೇತ್ರ, ಸ್ವಂತ ಮನೆ ಬರುತ್ತೆ. ಅದೇ ರೀತಿ ಶನಿ ನಮ್ಮೆಲ್ಲ ಕರ್ಮಗಳಿಗೆ, ನಾವು ಮಾಡ್ತಕ್ಕಂಥ ಎಲ್ಲ ಕರ್ಮಗಳಿಗೆ ಸಾಡೆ ಸಾತ್ನಲ್ಲಿ ಉತ್ತರ ಕೊಡ್ತಾನಂತ ಕೆಲವರು ಎಲ್ಲ ಹೇಳ್ತಾರೆ. ಶನಿಯ ವಾಹನ ಬಂದುಬಿಟ್ಟು ಕಾಗೆ, ನಮಗೆಲ್ಲ ಗೊತ್ತೇ ಇದೆ. ಶನಿಗೆ ಇಷ್ಟವಾದ ತಿಥಿ ಯಾವುದಂದ್ರೆ ಅದು ಅಷ್ಟಮಿ ತಿಥಿ. ಅದೇ ರೀತಿ ಶನಿಯ ಇಷ್ಟ ನಕ್ಷತ್ರ ಪುಷ್ಯ ನಕ್ಷತ್ರ ಅಂತ ನಾವು ನೋಡಿದ್ದೇವೆ. ಸೊ ಶನಿ ಈಗ ಪ್ರವೇಶ ಆಗ್ತಾನೆ. ಇವತ್ತು 3 ರಾಶಿಯವರ ಬಗ್ಗೆ ನೋಡೋಣ ಮುಖ್ಯವಾಗಿ. ಅದೇ ರೀತಿ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಬರುತ್ತೆ, ವೃಶ್ಚಿಕ ರಾಶಿಗೆ ಪಂಚಮ ಶನಿ ಎಲ್ಲ ಬರುತ್ತೆ. ಸೊ ಅದರ ವಿಚಾರ ನೋಡ್ತಾ ಬರೋಣ. ಅದೇ ರೀತಿ ಈ 3 ರಾಶಿಯವರು ಅಥವಾ ಯಾವ ಪರಿಹಾರವನ್ನು ಇವರು ಮಾಡಿದರೆ ಈ ಸಾಡೆ ಸಾತ್ನಿಂದ ಅವರಿಗೆ ಸ್ವಲ್ಪ ರಿಲ್ಯಾಕ್ಸ್ ಸಿಗ್ಬೋದು ಅಂತಲೂ ನೋಡ್ಕೊಂಡು ನೋಡಿ. ಮೇಷರಾಶಿಗೆ ಈಗ ಸಾಡೆ ಸಾತ್ ಪ್ರಾರಂಭ ಆಗಿದೆ. ಹಾಗಾದರೆ ಮೇಷರಾಶಿಯಲ್ಲಿ ಸುಮಾರು 10 ಕೋಟಿ ಜನ ಇದ್ದಾರೆ. ಹಾಗಾದರೆ ಎಲ್ರಿಗೂ ಶನಿ ಸಮಸ್ಯೆ ಕೊಡ್ತಾನ? ಎಲ್ಲರೂ ಕೆಲಸ ಹೋಗುತ್ತಾ? ಆರೋಗ್ಯದಲ್ಲಿ ಸಮಸ್ಯೆ ಕೊಡ್ತಾನ? ಖಂಡಿತವಾಗ್ಲೂ ಇಲ್ಲ. ಇಂತಹ ತಪ್ಪು ಕಲ್ಪನೆ ಇದ್ದರೆ ಖಂಡಿತವಾಗ್ಲೂ ಬಿಟ್ಬಿಡಿ, ಇದು ಸುಳ್ಳು. 10 ಕೋಟಿ ಜನರಿಗೆ ಸಮಸ್ಯೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರ ಜಾತಕದಲ್ಲಿ, ಅದಕ್ಕೇನು ಹೇಳ್ತಾರೆ ನೋಡಿ, ನಿಮ್ಮ ಜಾತಕದಲ್ಲಿ ಶನಿ ಲಗ್ನದಿಂದ ಎಷ್ಟನೇ ಮನೆಯಲ್ಲಿ ಕೂತಿದ್ದಾನೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ನಿಮ್ಮ ಲಗ್ನ ಈಗ ಮೇಷ ಲಗ್ನ ಆಗಿದ್ದರೆ ಶನಿ ಯಾವ ಮನೆಯಲ್ಲಿ, ಅಲ್ಲಿಂದ ಲೆಕ್ಕ ಹಾಕಬೇಕು. ಅಲ್ಲಿ ಶನಿ ಗ್ರಹ ಯಾವ ಮನೆಯಲ್ಲಿ ಕೂತಿದೆ, ಯಾರ ಜೊತೆ ಕೂತಿದೆ, ಯಾವ ನಕ್ಷತ್ರದ ಜೊತೆ ಕೂತಿದೆ. ಸೊ ಅಲ್ಲೇನಾದರೂ ಅಷ್ಟಮ ಭಾವದಲ್ಲಿದ್ದರೆ ಅಥವಾ ದ್ವಾದಶ ಭಾವದಲ್ಲಿದ್ದರೆ, ಅಂದರೆ 12ನೇ ಮನೆಯಲ್ಲಿದ್ದರೆ ನಿಮಗೆ ಕಷ್ಟಗಳನ್ನು ಶನಿ ಕೊಡ್ತಾನೆ. ಅದಕ್ಕೆ ಸಾಡೆ ಸಾತೆ ಬರಬೇಕು ಅಂತ ಇಲ್ಲ, ಅದು ವೃಷಭ ರಾಶಿಯವರೆಗೂ ಕಷ್ಟಗಳನ್ನು ಕೊಡ್ಬೋದು ಶನಿ ಅಷ್ಟಮಕ್ಕೆ ಬಂದಾಗ. ಅಂದರೆ ನಿಮ್ಮ ಲಗ್ನದಿಂದ ಅಷ್ಟಮದಲ್ಲಿ ಯಾವುದಾದ್ರೂ ನಕ್ಷತ್ರ ಜೊತೆ ಕೂತಾಗ ಅಥವಾ ಉಪನಕ್ಷತ್ರದಲ್ಲಿ ಕೂತಾಗ, ಒಂದು ಗ್ರಹ ಅಂದರೆ ಅದಕ್ಕೆ ಒಂದು ಗ್ರಹಕ್ಕೆ ಒಂದು ನಕ್ಷತ್ರ ಇರುತ್ತೆ, ಒಂದು ಉಪನಕ್ಷತ್ರ ಇರುತ್ತೆ. ಸೊ ಅಲ್ಲೆಲ್ಲಾದರೂ ಶನಿ ಇನ್ವಾಲ್ವ್ಮೆಂಟ್ ಆದರೆ, ದೃಷ್ಟಿಗಳು ಬೇರೆ, ಶನಿ ಇನ್ವಾಲ್ವ್ಮೆಂಟ್ ಆದರೆ ನಿಮಗೆ ಕಷ್ಟಗಳನ್ನು ಕೊಡ್ತಾನೆ. ನಿಮ್ದೀಗ ಮೇಷರಾಶಿ, ನಿಮ್ಮ ಶನಿ ನವಮ ಭಾವದಲ್ಲೋ ಷಷ್ಠ ಭಾವದಲ್ಲೋ ಒಂದು ಉತ್ತಮ ಸ್ಥಾನದಲ್ಲಿ ಶನಿ ಕೂತಿದ್ರೆ ಅದಕ್ಕೆ ನಿಮ್ಮ ಜಾತಕ ನೋಡಬೇಕು, ಜಾತಕ ಇಂಪಾರ್ಟೆಂಟ್. ಯಾಕಂದರೆ ಮೇಷರಾಶಿಯಲ್ಲಿ ತುಂಬ ಜನ ಇರ್ತಾರೆ, ಅವರಿಗೆಲ್ಲ ಶನಿ ತಾಪತ್ರೆ ಕೊಡ್ತಾನ, ಕಿರಿಕಿರಿ ಕೊಡ್ತಾನ? ಖಂಡಿತವಾಗ್ಲಿಲ್ಲ. ಮೀನರಾಶಿಯವರು ತುಂಬ ಜನ ಇದ್ದಾರೆ. ಸೊ ಇಲ್ಲಿ ಮೇಷರಾಶಿಯವರಿಗೆ ಎಲ್ಲಾದರೂ ಶನಿ ದಶ, ಶನಿ ಭುಕ್ತಿ, ಶನಿ ಅಂತರ್ಭುಕ್ತಿ ಅಥವಾ ಎಲ್ಲಾದರೂ ಶನಿ ನಕ್ಷತ್ರದಲ್ಲಿ ಬಂದಾಗ, ಅದು ಬ್ಯಾಡ್ ಪೊಸಿಷನಲ್ಲಿ ಕೂತಾಗ, ಅಂದರೆ ವ್ಯಯಸ್ಥಾನದಲ್ಲಿ ಕೂತಾಗ, ಅಷ್ಟಮದಲ್ಲಿ ಕೂತಾಗ, ಅದು ಕುಜನ್ ಜೊತೆ ಕೂತಾಗ ಸ್ವಲ್ಪ ಆಕ್ಸಿಡೆಂಟ್ಗಳು ಆಗ್ಬೋದು. 12ನೇ ಮನೆ ವ್ಯಯದ ಖರ್ಚಿನ ಮನೆ. ಸೊ 12ನೇ ಮನೆಯಲ್ಲಿ ಕೂತಾಗ ಹಾಸ್ಪಿಟಲ್ಗೆ ಖರ್ಚಾಗ್ಬೋದು. 6ನೇ ಮನೆ ಜೊತೆ ಕೂತಾಗ ಅಲ್ಲಿ 6ನೇ ಮನೆ ಏನಾದರೂ ಕನೆಕ್ಷನ್ ಇದ್ದರೆ ಅದನ್ನೇ ಉದ್ಯೋಗದ ಮನೆ, ಅಲ್ಲಿ ಉದ್ಯೋಗದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ಬೋದು. ಇದರಲ್ಲಿ ಯಾಕೆ ಬರುತ್ತೆ ಸಮಸ್ಯೆಗಳು? ಸಾಡೆ ಸಾತ್ ಬಂದ ತಕ್ಷಣ ಸಮಸ್ಯೆಗಳು ಬರಲ್ಲ. ಅಲ್ಲಿ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿ ಅಲ್ಲಿ ಇನ್ವಾಲ್ವ್ ಆಗಿರುತ್ತೆ. ಅಲ್ಲಿ ರನ್ನಿಂಗಲ್ಲಿ ಎಲ್ಲಾದರೂ ಶನಿ ಬಂದಿರ್ತಾನೆ. ಇದಿಷ್ಟು ನೀವು ನೆನ್ಪಿಟ್ಕೊಳ್ಬೇಕು. ಶನಿ ಬಂದಿದೆ, ನಾನು ಪರಿಹಾರ ಮಾಡ್ತೇನೆ, ಶನಿ ಶಾಂತಿ ಮಾಡ್ತೇನೆ, ಈಗ ಮೇಷರಾಶಿ ನಾನು ಶನಿ ಶಾಂತಿ ಮಾಡ್ತೇನೆ ಅಂದರೆ ಆಗಲ್ಲ. ಶನಿ ಶಾಂತಿ ಯಾಕೆ ಮಾಡಬೇಕು? ನಿಮ್ಮ ಜಾತಕದಲ್ಲೆಲ್ಲಾದರೂ ಶನಿ ನಿಮಗೆ ಒಳ್ಳೆ ಫಲಗಳನ್ನು ಕೊಡ್ತಾ ಇದ್ರಿ, ಶುಭ ಫಲಗಳನ್ನು ಕೊಡ್ತಾ ಇದ್ರಿ, ನೀವು ಏನಾದರೂ ಅದಕ್ಕೆ ಶಾಂತಿ ಮಾಡಿದರೆ ಆ ಫಲಗಳು ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನೀವು ನೋಡಿಬಿಟ್ಟು ಚೆನ್ನಾಗಿ ಗೊತ್ತಿದ್ದವರ ಹತ್ರ ಜ್ಯೋತಿಷ್ಯವನ್ನು ಕೇಳಿ, ನಿಮ್ಮ ಜಾತಕ, ಡೇಟ್ ಆಫ್ ಬರ್ತ್ ಟೈಮ್, ಸರಿಯಾಗಿ ತಿಳ್ಕೊಂಡು ಅಲ್ಲಿ ನಿಮ್ಮ ಮೇಷರಾಶಿಯಿಂದ ಶನಿ ಎಷ್ಟನೇ ಮನೆಯಲ್ಲಿ, ಅಂದರೆ ನಿಮ್ಮ ಲಗ್ನದಿಂದ ಶನಿ ಎಷ್ಟನೇ ಮನೆಯಲ್ಲಿದ್ದಾನೆ, ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ, ಯಾವ ಉಪನಕ್ಷತ್ರ ಜೊತೆ ಇದ್ದಾನೆ, ಸೊ ಇದನ್ನೆಲ್ಲ ನೋಡಿ ನೀವು ಪರಿಹಾರವನ್ನು ಮಾಡಿದರೆ ಸ್ವಲ್ಪ ರಿಲೀಫ್ ಸಿಗ್ಬೋದು. ಆದ್ದರಿಂದ ಮೀನರಾಶಿಯವರು, ಮೇಷರಾಶಿಯವರು, ಕುಂಭರಾಶಿಯವರು ಭಯಪಡುವ ಅಗತ್ಯ ಇಲ್ಲ. ಎಷ್ಟೋ ಜನ ನಾನು ನೋಡಿದ್ದೇನೆ, ತುಂಬ ಜಾತಕಗಳು ನೋಡಿದ್ದೇನೆ, ಏನು ಸಾಡೆ ಸಾತು ಬರುತ್ತೆ ಅದೇ ಸಮಯದಲ್ಲಿ ಅವರು ಉದ್ಯೋಗದಲ್ಲಿ ಅವರಿಗೆ ಪ್ರಮೋಷನ್ ಆಗಿದೆ, ಮದುವೆ ಆಗಿದೆ, ಮನೆ ಕೂಡ ಕಟ್ಟಿದ್ದಾರೆ. ಹೇಗೆ ಸಾಧ್ಯ ಆಗಿದೆ ಹಾಗಾದ್ರೆ ಇದೆಲ್ಲ? ಸೊ ನಾನೇ ನೋಡಿದ್ದೇನೆ ಸಾಡೆ ಸಾತ್ ಕುಂಭರಾಶಿಯವರಿಗೆ ಆಗದೆ ಲಾಸ್ಟ್ ಟೈಮ್ ಕುಂಭರಾಶಿ ಸಾಡೆ ಸಾತ್ ಇತ್ತು, ಇವಾಗಲಿದೆ, ಕೊನೆ ಹಂತದಲ್ಲಿದೆ. ಪಂಚಮ ಶನಿ ಇದ್ದಾಗ ಕೂಡ ಅವರಿಗೆ, ಪಂಚಮ ಶನಿ ಅಂದರೆ ಜನ್ಮ ಶನಿ ಇದ್ದಾಗ ಕೂಡ ಅಥವಾ ಪಂಚಮ ಶನಿ ಇದ್ದಾಗ ಕೂಡ, ಅಷ್ಟಮ ಶನಿ ಇದ್ದಾಗ ಕೂಡ ಮನೆಯನ್ನೆಲ್ಲ ಕಟ್ಟಿದ್ದಾರೆ ತುಂಬ ಜನ, ವಾಹನ ತಗೊಂಡಿದೆ. ಹೇಗೆ ಅಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಆ ಕಾಂಬಿನೇಷನ್ ಬಂದೆ, ಮನೆಯ ಕಾಂಬಿನೇಷನ್ 4ನೇ ಮನೆ, 8ನೇ ಮನೆ ಅಂದರೆ ಸ್ಥಳ, 11ನೇ ಮನೆ ಕಾಂಬಿನೇಷನ್ ಬಂದ ಖಂಡಿತವಾಗ್ಲೂ ಕಟ್ತಾರೆ. ಹಾಗಾದರೆ ಯಾಕೆ ಅಲ್ಲಿ ಅವರಿಗೆ ಶನಿ ಸಮಸ್ಯೆ ಕೊಡಲಿಲ್ಲ? ಇಲ್ಲ, ಆ ಥರ ಕ್ಯಾಲ್ಕುಲೇಷನ್ ಇಲ್ಲ. ಶನಿ ಎಲ್ರಿಗೂ ಸಮಸ್ಯೆ ಕೊಡಲ್ಲ. ನೀವು ಪದೇ ಪದೇ ನನಗೆ ಶನಿ ಇರ್ತಿದೆ, ಶನಿ ಹಾಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಖಂಡಿತವಾಗ್ಲೂ ನಿಮಗೆ ಶನಿ ನೆಗೆಟಿವ್ ಅನ್ನೇ ಮಾಡ್ತಾನೆ. ಯಾಕಂದರೆ ಅವನಿಗೂ ಕೋಪ ಬರುತ್ತೆ. ಸೊ ನಾನು ಇವರಿಗೆ ಚೆನ್ನಾಗಿ ಯಾವುದೋ ಇನ್ನೊಂದು ಗ್ರಹ ನಿಮಗೆ ಸಮಸ್ಯೆ ಕೊಡ್ತಾ ಇರುತ್ತೆ. ನೀವು ಶನಿಗೆ ಪರಿಹಾರ ಮಾಡಿದರೆ, ಈಗ ನಿಮಗೆ ತಲೆನೋವು ಬಂದರೆ ನೀವು ತಲೆಗೇನೆ ಮದ್ದು ತಗೋಬೇಕು, ಮೆಡಿಸಿನ್ ತಗೋಬೇಕು. ನೀವು ಕಾಲಿಗೆ ಪರಿಹಾರ ಮಾಡಿದರೆ, ಕಾಲಿಗೆ ಇಂಜೆಕ್ಷನ್ ತಗೊಂಡ್ರೆ ಏನು ಯೂಸ್ ಇಲ್ಲ. ಆದ್ದರಿಂದ ಶನಿ ಯಾವತ್ತು ಕಷ್ಟಗಳನ್ನು ಕೊಡ್ತಾನೆ, ಶನಿ ನಮಗೆ ಉಪದ್ರ ಕೊಡ್ತಾನೆ, ಕಿರಿಕಿರಿ ಮಾಡ್ತಾನೆ ನಮ್ಮ ಕೆಲಸ ಅಂಥದ್ದೇನಾದರೂ ಈ ಮೂರು ರಾಶಿಯವರ ತಲೆಯಲ್ಲಿದೆ, ದಯಮಾಡಿ ತೆಗೀರಿ. ಅಂತ ಯಾವುದೇ ಕಷ್ಟಗಳು ನಿಮಗೆ ಬರಲ್ಲ, ಬರುತ್ತೆ. ಶನಿ ನಿಮಗೆ ನೆಗೆಟಿವ್ ಆಗಿದೆ, ಸ್ವಲ್ಪ ಸ್ವಲ್ಪ ಕಷ್ಟಗಳು ಬರುತ್ತೆ. ನೆಗೆಟಿವ್ ಆಗಿದ್ದರೆ ಖಂಡಿತವಾಗ್ಲೂ ಕಷ್ಟ ಕೊಡ್ತಾನೆ. ಅದಕ್ಕೆ ಪರಿಹಾರಗಳನ್ನು ಕೂಡ ನಾನು ಕೊನೆಗೆ ಎಲ್ರಿಗೂ, ಎಲ್ಲ ರಾಶಿಯವರಿಗೂ ಸೇರಿ ಪರಿಹಾರಗಳನ್ನು ನಾನು ಹೇಳ್ತೇನೆ. ಮುಖ್ಯವಾಗಿ ಮೂರು ರಾಶಿಯವರು ಮಾಡ್ಕೊಳ್ಳಿ. ಸೊ ಆದ್ದರಿಂದ ಶನಿಯ ಬಗ್ಗೆ ನೆಗೆಟಿವ್ ಮಾತಾಡಬೇಡಿ, ಗೊತ್ತಿಲ್ಲ. ಯಾಕಂದರೆ ನೆಗೆಟಿವ್ ಮಾಡಿದವನು ಇಟ್ಕೊಳ್ಳೋದು ಜಾಸ್ತಿ. ಶನಿ ಯಾವತ್ತೂ ನಿಮಗೆ ಕಷ್ಟವನ್ನು ಕೊಡುವುದಿಲ್ಲ. ಆ ಸಮಯದಲ್ಲಿ ಅವನು ಯಾವಾಗ ನೆಗೆಟಿವ್ ಪೊಸಿಷನ್ ಕೊಡ್ತಾನೆ, ಕರ್ಮಾನುಸಾರ ನೆಗೆಟಿವ್ ಪೊಸಿಷನ್ ಕೂತಾಗ ಕಷ್ಟವನ್ನು ಕೊಡ್ತಾನೆ. ಆದ್ದರಿಂದ ಈಗ ಸಾಡೆ ಸಾತ್ ನಡೀತಾ ಇದೆ, ನಮಗೆ ಏನೋ ಟೆನ್ಷನ್ ಆಗ್ತಾ ಇದೆ, ಈ ಥರ ಏನಾದರೂ ಭಾವನೆ ಇದ್ದರು ನಾನು ಸಣ್ಣ ಪರಿಹಾರ, ಸರಳ ರೀತಿಯ ಪರಿಹಾರವನ್ನು ಶನಿ ಮಹಾರಾಜರಿಗೆ, ಶನಿಯನ್ನು ಸ್ವಲ್ಪ ಏನಾದರೂ ಅಲ್ಲಿ ಸಮಸ್ಯೆ ಕೊಡ್ತಾ ಇದ್ದರೆ ನಿಮ್ಮ ಜಾತಕದಲ್ಲಿ, ಅಥವಾ ಈಗ ಅಷ್ಟಮ ಶನಿ ಆಗಿರ್ಬೋದು ಅಥವಾ ಏಳುವರೆ ಶನಿ, ಇದರಲ್ಲಿ ಏನಾದರೂ ನಿಮಗೆ ಸಮಸ್ಯೆಗಳು ಬರ್ತಾ ಇದ್ದರೆ ಸ್ವಲ್ಪ ನಾನು ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ನಾನು ಒಂದು ಸರಳ ಪರಿಹಾರಗಳನ್ನು ಕೊಡ್ತೇನಿಲ್ಲ. ಶನಿಗೆ ನೋಡಿ ಇಷ್ಟವಾದದ್ದು ಕರಿಎಳ್ಳು. ಸೊ ನೀವೇನು ಮಾಡಬೇಕು, ನಿಮಗೆ ಸಾಧ್ಯ ಇದ್ದರೆ ಕರಿಎಳ್ಳು ನಿಮ್ಮ ಜಾತಕದಲ್ಲಿ ನೋಡಿಬಿಟ್ಟು ಮಾಡಿ. ಕರಿ ಎಳ್ಳನ್ನು ತಗೊಂಡು, ಕರಿ ಎಳ್ಳು ನಮಗೆಲ್ಲ ಗೊತ್ತೇ ಇದೆ, ಸಿಗುತ್ತೆ ಅಂಗಡಿಯಲ್ಲಿ. ಸ್ವಲ್ಪ ಒಂದು ಇಡಿಯಷ್ಟು ತಗೊಂಡು ಸಂಕಲ್ಪ ಮಾಡಿ. ನಿಮ್ಮ ಗ್ರಾಮ ದೇವರಲ್ಲಿ, ನಿಮ್ಮ ಇಷ್ಟ ದೇವರಲ್ಲಿ, ಕುಲ ಯಾವುದೇ ನೀವು ಕೆಲಸ ಮಾಡಬೇಕು ಸಂಕಲ್ಪ ಮಾಡಲೇಬೇಕು. ಸೊ ಪರಿಹಾರ, ನನಗೇನಾದರೂ ಶನಿ ದೋಷ ಇದ್ದರೆ, ದೋಷಗಳೇನಾದರೂ ಇದ್ದರೆ ಅದೆಲ್ಲ ಹೋಗಲಿ ಅಂತ ನಿಮ್ಮ ತಲೆಗೆ ಆ ಎಳ್ಳನ್ನು, ಆ ಕರಿ ಎಳ್ಳನ್ನು 7 ಬಾರಿ ನಿವಾಳಿಸಿ, 7 ಬಾರಿ ನಿವಾಳಿಸಿ ಅದನ್ನೆಲ್ಲಾದರೂ ಮರದ ಹತ್ರ ಹಾಕ್ಬೋದು ಅಥವಾ ನೀರಿನಲ್ಲಿ ಬಿಡೋದು. ಇದನ್ನು ಮಾಡ್ತಾ ಬರಬೇಕು. ಪ್ರತಿ ಶನಿವಾರ ಮಾಡಬೇಕು. ಎಷ್ಟು ಸಮಯ ಮಾಡಬೇಕು? ಒಂದು 6 ತಿಂಗಳು ಮಾಡಿ. ಏನಾದರೂ ನೆಗೆಟಿವ್ ಇದ್ದರೆ ಖಂಡಿತವಾಗ್ಲೂ ಅದ್ರ ಕಮ್ಮಿ ಆಗುತ್ತೆ. ತುಂಬ ಸರಳ ರೀತಿಯ ಪರಿಹಾರ. ಶನಿ ಶಾಂತಿ ಎಲ್ಲ ಮಾಡೋದೆಲ್ಲ ನಿಮಗೆ ಬಿಟ್ಟ ವಿಚಾರ, ಅದು ನಂಗೆ ಗೊತ್ತಿಲ್ಲ. ನಿಮಗೆ ಬೇಕಿದ್ದರೆ ಮಾಡ್ಬೋದು. ಅದು ಕೂಡ ಶನಿ ಚೆನ್ನಾಗಿರೋ ಪೊಸಿಷನಲ್ಲಿ ಕೂತ್ರೆ ಮಾಡಬೇಡಿ, ಮತ್ತೆ ನೆಗೆಟಿವ್ ಆಗುತ್ತೆ. ನಾನು ಸರಳ ಪರಿಹಾರ, ಖರ್ಚಿಲ್ಲದ ಪರಿಹಾರವನ್ನು ಕೊಟ್ಟಿದ್ದೇನೆ. ಒಂದು ಇಡೀ ತಗೊಳ್ಳೋದು, ಸಂಕಲ್ಪ ಮಾಡೋದು, 7 ಬಾರಿ ನಿಭಾಯಿಸಿ, ಆ್ಯಂಟಿ ಕ್ಲಾಕ್ ನಿಭಾಯಿಸಿ ಅದನ್ನು ಮರದ ಹತ್ರ ಹಾಕ್ತಾ ಬನ್ನಿ. ಏನಾದರೂ ಶನಿ ನೆಗೆಟಿವ್ ಆಗಿದೆ ನಿಮಗೆ ಸ್ವಲ್ಪ ಒಳ್ಳೆಯ ಫಲಗಳನ್ನು ಅವನು ಶನಿ ಮಹಾರಾಜ ಕೊಡ್ತಾನೆ. ಸೊ 7.5ಗೆ ಭಯಪಡುವ ಅಗತ್ಯವಿಲ್ಲ. ಯಾರು ಕುಂಭರಾಶಿಯವರಿಗೆ ಮುಗಿತಾ ಇದೆ. ಮೀನರಾಶಿ ಹಾಗೆ 7.5 ಮೀನರಾಶಿಯವರಿಗೆ ಸ್ವಂತ ಮನೆಗೆ ಬಂದಿದೆ. ಅದೇ ರೀತಿ ಮೇಷರಾಶಿಯವರಿಗೆ ಪ್ರಾರಂಭ ಆಗಿದೆ. ಈ 3 ರಾಶಿಯವರು ಕೂಡ ಭಯಪಡುವ ಅಗತ್ಯ ಇಲ್ಲ. ನಿಮ್ಮ ದಶಾಭುಕ್ತಿಯಲ್ಲಿ ಒಳ್ಳೆಯ ಕಾಂಬಿನೇಷನ್ ಇದ್ದರೆ, ನಿಮಗೆ ಮದುವೆ ಆಗುವ ಕಾಂಬಿನೇಷನ್ ಇದ್ದರೆ ಮದುವೆ ಆಗೇ ಆಗುತ್ತೆ. ಮಕ್ಕಳಾಗುವ ಕಾಂಬಿನೇಷನ್ ಇದ್ದರೆ ಮಕ್ಕಳಾಗುವೇ ಆಗುತ್ತೆ. ಯಾವ ಶನಿನೂ ಯಾವ ತಾಪತ್ರೆ ಕೊಡ. ನಿಮಗೆ ಮನೆ ಕಟ್ಟುವ ಕಾಂಬಿನೇಷನ್ ಇದ್ದರೆ ಖಂಡಿತವಾಗ್ಲೂ ಆಗುತ್ತೆ. ಅದೇ ನಿಮ್ಮ ಜಾತಕದಲ್ಲಿ ಆಕ್ಸಿಡೆಂಟ್ ಕಾಂಬಿನೇಷನ್ ಇದ್ದರೆ ಅದು ಕೂಡ ಆಗುತ್ತೆ. ಅದಕ್ಕೆ ಏನಾದರೂ ಸರಳ ಪರಿಹಾರವನ್ನು ಮಾಡಿ. ಸೊ ಆದ್ದರಿಂದ ಶನಿಗೆ ಬೈಯೋದು, ಶನಿ ಹಿಡ್ದಾಗೆ ಆಗಿದೆ, ಶನಿ ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಗೊತ್ತಿಲ್ಲದೆ ಶನಿಯ ಬಗ್ಗೆ ಮಾತಾಡಲಿಕ್ಕೆ ಹೋಗಬೇಡಿ. ಇದೇ ಶನಿ ದೋಷ. ಆದ್ದರಿಂದ ಸಣ್ಣ ಪರಿಹಾರವನ್ನು ಮಾಡಿ ಬದುಕಿನಲ್ಲಿ ಬದಲಾವಣೆಯನ್ನು ತರೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾನೆ. ಎಲ್ರಿಗೂ ನಮಸ್ಕಾರ.